ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಗುರುವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯೈಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ 12 ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯವಾಗಿ ಪ್ರತಿ ನಕ್ಷತ್ರಕ್ಕೂ ನಾನು ಒಂದೊಂದು ರೆಮಿಡೀಸ್ ಅಂದರೆ ಆ ಪರಿಹಾರ, ದೋಷ ಪರಿಹಾರಗಳನ್ನು ಕೊಡ್ತಾ ಇದ್ದೇನೆ. ಅದನ್ನು ತಾವು ನೋಟ್ ಮಾಡ್ಕೊಳ್ಳಿ, ಖಂಡಿತ ಅದನ್ನು ಫಾಲೋಅಪ್ ಮಾಡಿ ಒಳ್ಳೆಯದಾಗುತ್ತೆ. ಇವತ್ತಿನ ನಕ್ಷತ್ರ ಫಲವನ್ನು ನೋಡಿದಾಗ ಪೂರ್ವ ಭಾದ್ರಪದ ನಕ್ಷತ್ರ. ಈ ಪೂರ್ವ ಭಾದ್ರಪದ ನಕ್ಷತ್ರಕ್ಕೆ ಯಾವ ಒಂದು ದೋಷ ಕಾಡುತ್ತೆ, ಯಾವ ಒಂದು ಪರಿಸ್ಥಿತಿ ಇರ್ತದೆ, ಆ ದೋಷ ಪರಿಹಾರ ಮಾಡ್ಕೊಳ್ತಕ್ಕಂಥದ್ದು ಹೇಗೆ ನಾನು ತಿಳಿಸ್ಕೊಡ್ತೇನೆ. ಕೊನೆವರೆಗೂ ವಿಡಿಯೋ ನೋಡಿ, ಯಾರು ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡಿ. ಈ ದಿನದ ಪಂಚಾಂಗವನ್ನು ಮೊದಲು ಪಠಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಗುರುವಾರ ದಶಮಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣ ಪಕ್ಷ, ವಿಷ್ಕುಂಭ ಯೋಗ ಇರ್ತಕ್ಕಂಥ ಸಮಯ, ವಾಣಿಜ್ಯ ಹಾಗೆ ವಿಷ್ಟಿಕರಣ ಇರ್ತಕ್ಕಂಥದ್ದು. ಚಂದ್ರ ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದ್ರೆ ರಾಹುಕಾಲ ಮಧ್ಯಾಹ್ನ 1:54 3 ಗಂಟೆ 30 ನಿಮಿಷದವರೆಗೂ. ಹಾಗೆ ಯಮಗಂಟಕ ಕಾಲ ಬೆಳಗ್ಗೆ 5:56 7:31 ನಿಮಿಷದವರೆಗೂ. ಹಾಗೆ ಗುಳಿಗ ಕಾಲವನ್ನು ನಾವು ವೀಕ್ಷಣೆ ಮಾಡೋದಾದ್ರೆ ಬೆಳಗ್ಗೆ 9:07 10:43 ನಿಮಿಷದವರೆಗೆ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ನಾವು ವೀಕ್ಷಣೆಯನ್ನು ಮಾಡೋದಾದ್ರೆ ಬೆಳಗ್ಗೆ 10:05 10:55 ಉತ್ತಮ ಸಮಯವಲ್ಲ. ಜೊತೆಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಹಿತವಾಗಿ ಮಧ್ಯಾಹ್ನ 3:29 4:24 ಉತ್ತಮ ಸಮಯವಲ್ಲ. ಸ್ನೇಹಿತರೆ, ಪೂರ್ವ ಭಾದ್ರಪದ ನಕ್ಷತ್ರ ಅಂದರೆ ಗುರುವಿನ ನಕ್ಷತ್ರದಲ್ಲಿ ಚಂದ್ರ ಸ್ಥಿತವಾಗಿದ್ದಾನೆ ಕುಂಭರಾಶಿಯಲ್ಲಿ. ಯಾರಿಗೆ ಯಾವ ಫಲ? ಮೊದಲು ಮೇಷರಾಶಿಯ ಫಲವನ್ನು ನೋಡೋಣ. ನೋಡಿ, ಮೇಷರಾಶಿಯವರಿಗೆ ತೃತೀಯ ಭಾವ ಗುರು ಸ್ಥಿತವಾಗಿರ್ತಕ್ಕಂಥದ್ದು. ತಮ್ಮ ಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತೀರಾ. ಮೀಡಿಯಾದಲ್ಲಿರ್ತಕ್ಕಂಥವ್ರಿಗೆ, ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಖಂಡಿತ ಲಾಭದ ದಿನ. ಪ್ರಯಾಣಗಳಿಂದ ಲಾಭ ಬರ್ತಕ್ಕಂಥ ದಿನ. ಅತ್ಯುತ್ತಮವಾಗಿ ಖಂಡಿತ ನಿಮಗೆ ಶುಭ ಫಲ ಪ್ರಾಪ್ತಿ ಇದೆ. ಸಾಧ್ಯವಾದರೆ ನೀವು ರಾಯರ ದೇವಸ್ಥಾನವನ್ನು ಭೇಟಿ ಮಾಡಿ ಅರಿಶಿಣದ ಪಾಕೆಟನ್ನು ಕೊಟ್ಬಿಟ್ಟು ಬನ್ನಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ vrishabha ರಾಶಿಯವರಿಗೆ ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ. ಲಾಭ ಬರ್ತಕ್ಕಂಥದ್ದು, ಹೆಸರು ಕೀರ್ತಿ ಪ್ರತಿಷ್ಠೆ ಸಿಗ್ತಕ್ಕಂಥದ್ದು, ಹೊಸ ಒಂದು ಜನಗಳನ್ನು ಭೇಟಿ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಶುಭದ ದಿನ, ಒಳ್ಳೆಯದಾಗಲಿ ತಮಗೂ ಕೂಡ. ಹಾಗೆ ಮಿಥುನ ರಾಶಿಯವರಿಗೆ ನೋಡಿ, ಮಿಥುನ ರಾಶಿಯವರಿಗೆ ಆರೋಗ್ಯದಲ್ಲಿ ಉತ್ತಮತೆ ಕಾಣಿಸ್ತಾ ಇದೆ. ಸಣ್ಣ ಪುಟ್ಟ ದಾಂಪತ್ಯದಲ್ಲಿ ವಿರಸಗಳು ಬರ್ಬೋದು. ಹಾಗೆ ಸಣ್ಣ ಪುಟ್ಟ ಪ್ರಯಾಣಗಳಿರ್ತಕ್ಕಂಥದ್ದಿರುತ್ತೆ. ಹಣಕಾಸಿನ ವ್ಯವಸ್ಥೆ ಒಂದು ಸಾಮಾನ್ಯವಾಗಿರ್ತಕ್ಕಂಥ ದಿನ. ಗುರುವಿನ ಒಂದು ಮಹತ್ವ ಇರೋದ್ರಿಂದ ರಾಯರ ದೇವಸ್ಥಾನವನ್ನು ಭೇಟಿ ಮಾಡಿ, ಹಾಗೆ ರಾಯರ ಕುರಿತು ಒಂದು ಮಂತ್ರ ಅಂದರೆ ಅಷ್ಟೋತ್ತರಗಳನ್ನು ಮಾಡಿ ಧಾರ್ಮಿಕವಾಗಿರ್ತಕ್ಕಂಥ ಚಿಂತನೆಗಳು ನಿಮ್ಮಲ್ಲಿ ಜಾಸ್ತಿ ಆಗ್ತಾ ಬರ್ತದೆ. ಹಾಗೆ ಕಟಕ ರಾಶಿಯವ್ರಿಗೂ ಸಹಿತವಾಗಿ ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆಯನ್ನು ನೋಡ್ಕೊಳ್ಳಿ. ಆದರೆ ಅತಿಯಾದಂಥ ಕೋಪ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ತರ್ತಕ್ಕಂಥದ್ದು, ಆರೋಗ್ಯದಲ್ಲಿ ಸಮಸ್ಯೆಯನ್ನು ತರ್ತಕ್ಕಂಥ ಸಾಧ್ಯತೆಗಳು ಇವತ್ತು ತೋರಿಸ್ತಾ ಇದೆ. 12ರ ಸ್ಥಾನ ನೀವು ಆಧ್ಯಾತ್ಮಿಕವಾಗಿ ಎಷ್ಟು ಒಲವಿರ್ತೀರೋ, ರಿಸರ್ಚಲ್ಲಿ ಇರ್ತಕ್ಕಂಥವ್ರಿಗೆ ಆಗಲಿ ಖಂಡಿತ ತುಂಬ ಒಳ್ಳೆಯ ದಿನ ಕೂಡ. ಆದರೆ ಅತಿಯಾದಂಥ ಕೋಪ ನಿಮ್ಮನ್ನು ಸಮಸ್ಯೆಗೀಡು ಮಾಡ್ತಕ್ಕಂಥದ್ದು, ಆರೋಗ್ಯಕ್ಕೆ ಸಮಸ್ಯೆ ಬರೋದು, ಹೊಟ್ಟೆ ನೋವು ಬರ್ತಕ್ಕಂಥದ್ದು, ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥದ್ದು, ಗ್ಯಾಸೈಟಿಸ್ ಆಗ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ಹಾಗಾಗಿ ಕಟಕ ರಾಶಿಯವರು ತಪ್ಪದೆ ಶಿವನ ದೇವಸ್ಥಾನ ಆಗಿರ್ಬೋದು ಅಥವಾ ಗುರುತತ್ವ ಇರ್ತಕ್ಕಂಥ ದೇವಸ್ಥಾನಗಳಿಗೆ ಭೇಟಿ ಮಾಡಿ ಕಡಲೆಕಾಳಿನ ಫಲಹಾರವನ್ನು ಹಂಚಿ ಶುಭ ಆಗ್ತದೆ. ಹಾಗೆ ಸಿಂಹ ರಾಶಿಯವರಿಗೆ ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೆಯುತ್ತೆ. 11ರ ಸ್ಥಾನ ನೋಡಿ ಮಾರಕ, ಅತಿಯಾದಂಥ ವ್ಯಾಮೋಹ ನಿಮಗೆ ಸಮಸ್ಯೆಯನ್ನು ತರುತ್ತೆ. ಯಾಕೆಂದರೆ ಮಾರಕ ಸ್ಥಾನ ಅಧಿಪತಿಯಾಗಿರ್ತಕ್ಕಂಥದ್ದು ಗುರು. ಒಂದು ಮಾಡ್ರೇಟ್ ಲೆವೆಲಾಗಿ ಇಟ್ಕೊಳ್ಳಿ, ಖಂಡಿತ ಶುಭ ಆಗ್ತದೆ. ಯಾಕೆಂದರೆ ಗುರುವಿನ ಬಲ ಏಕಾದಶ ಭಾವದಲ್ಲಿದೆ. ಸಂಗಾತಿ, ವ್ಯಾಪಾರ ಇವೆಲ್ಲವೂ ಕೂಡ ನಿಮಗೆ ಶುಭ ಫಲವನ್ನು ತರುತ್ತೆ. ಆದರೆ ನಿಮ್ಮ ಆಸೆ ಆಕಾಂಕ್ಷೆಗಳು ಧಾರ್ಮಿಕವಾಗಿದ್ದಾಗ ಮಾತ್ರ. ಅದೇ ಮಾರಕವಾದರೆ ಸ್ವಲ್ಪ ಸಮಸ್ಯೆ ಆಗ್ಬಿಡ್ತದೆ. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ತಾವು ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದ್ರೂ ಕೂಡ ಕೊಂಚ ಲಾಭ ಇರ್ತಕ್ಕಂಥ ದಿನ. ಕೆಲಸದ ಒತ್ತಡ ಸ್ವಲ್ಪ ಮಟ್ಟಿಗೆ ಇರ್ತದೆ. ಅಯ್ಯೋ ನಾನು ಎಷ್ಟು ಕೆಲಸ ಮಾಡಿದೆ, ಆದರೆ ನಮ್ಮನ್ನು ಯಾರೂ ರೆಕಗ್ನೈಸ್ ಮಾಡಲಿಲ್ಲ ಅಂತಕ್ಕಂಥ ಮನೋಭಾವ ಇರ್ತಕ್ಕಂಥದ್ದಿರುತ್ತೆ. ಆದರೂ ಕೂಡ ಗುರುವಿನ ಅನುಗ್ರಹ, ನಿಮ್ಮ ಶಕ್ತಿಯುತವಾಗಿರ್ತಕ್ಕಂಥ ಕೆಲಸ ನಿಮ್ಮನ್ನು ಕಾಪಾಡುತ್ತೆ, ಒಳ್ಳೇದು ಮಾಡುತ್ತೆ. ಸಾಧ್ಯವಾದಷ್ಟು ದಾಂಪತ್ಯ ಜೀವನದಲ್ಲಿ ಸಮಸ್ಯೆಗಳನ್ನು ಮಾಡ್ಕೊಳ್ಬೇಡಿ, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಕೋಪ ಇರ್ತಕ್ಕಂಥದ್ದು ಅಧಿಕವಾಗಿ ಈ ದಿನ ತೋರಿಸ್ತದೆ. ಸ್ವಲ್ಪ ಸಮಸ್ಯೆ ಅದರಿಂದ ಬರ್ತದೆ, ಬಿಟ್ಟರೆ ಬೇರೆ ಯಾವುದಾದಂಥ ಸಮಸ್ಯೆಗಳು ಬರೋದಿಲ್ಲ. ದಾಂಪತ್ಯದಲ್ಲಿ ಹೆಚ್ಚಿನದಾಗಿ ಒಂದು ಕಾಳಜಿಯನ್ನು ವಹಿಸ್ತಕ್ಕಂಥದ್ದು ಅತಿ ಮುಖ್ಯ. ಹಾಗೆ ತುಲಾರಾಶಿಯ ವಿಚಾರಕ್ಕೆ ಬಂದಾಗ ಖಂಡಿತ ತುಲಾರಾಶಿಯ ವಿಚಾರದಲ್ಲಿ ಒಂದಷ್ಟು ಗೆಲುವು ಸಾಧ್ಯತೆ, ಬದಲಾವಣೆ ಬರ್ತಕ್ಕಂಥ ದಿನ ಕೂಡ ಆಗುತ್ತೆ. ಈ ದಿನ ಸಾಧ್ಯವಾದರೆ ಚೇಂಜ್ ಆಫ್ ಜಾಬ್ ಮಾಡ್ತಕ್ಕಂಥ ಒಲವುಗಳನ್ನು ತೋರಿಸ್ತೀರಿ, ಆ ಮನಸ್ಥಿತಿ ಬರ್ತಕ್ಕಂಥದ್ದಿರುತ್ತೆ. ಹಣಕಾಸಿನ ವ್ಯವಸ್ಥೆಯಲ್ಲಿ ಸಾಧಾರಣತೆ ಇರುತ್ತೆ. ಆ ಧಾರ್ಮಿಕ ಒಲವುಗಳು ಜಾಸ್ತಿ ಆಗ್ತದೆ, ಧಾರ್ಮಿಕ ಚಿಂತನೆಗಳು ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಒಂದು ಯಾವುದೇ ಆದಂಥ ನಿಮ್ಮ ಬುದ್ಧಿಶಕ್ತಿಯಿಂದ ಒಂದು ಸಂಧಾನ, ಅಂದರೆ ಯಾವುದಾದ್ರೂ ಸಮಸ್ಯೆಗಳಿತ್ತು ಆ ಸಂಧಾನದ ಮೂಲಕ ಬಗೆಹರಿಸ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಯಾವುದೇ ವಿಚಾರದಲ್ಲೂ ಗೆಲುವನ್ನು ಸಾಧಿಸ್ತೀರಿ ಈ ದಿನ. ಗುರುವಿನ ಅನುಗ್ರಹ ನಿಮ್ಮ ಮೇಲಿದೆ. ಹಾಗೆ ವೃಶ್ಚಿಕ ರಾಶಿಯವರ ವಿಚಾರಕ್ಕೆ ಬಂದಾಗ ಹಣಕಾಸಿನ ವಿಚಾರದಲ್ಲಿ ಜಾಗರೂಕರಾಗಿ, ಚಿಂತನೆಗಳು, ಸಣ್ಣ ಪುಟ್ಟ ಚಿಂತನೆಗಳು ಬರ್ತಕ್ಕಂಥದ್ದು, ಕೋಪಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ.
ಕೆಲವೊಂದು ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಕೂಡ ಬರ್ತದೆ. ಹಣಕಾಸಿನ ವಿಚಾರವಾಗಿ ಜಾಗರೂಕರಾಗಿರ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ಸನ್ನಿವೇಶ. ರಾಯರ ಆರಾಧನೆ, ಹಾಗೆ ಸಾಧ್ಯವಾದಷ್ಟು ಮಂತ್ರಗಳು, ಗುರುವಿನ ಮಂತ್ರಗಳು, ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಮಂತ್ರಗಳು ಬಹಳ ವಿಶೇಷವಾಗಿರ್ತಕ್ಕಂಥ ಫಲವನ್ನು ಕೊಡುತ್ತೆ. ಹಾಗೆ ಧನುರಾಶಿಯ ವಿಚಾರಕ್ಕೆ ಬಂದಾಗ ಖಂಡಿತ ಧನುರಾಶಿಯವರಿಗೆ ಕ್ರಿಯೇಟಿವಿಟಿಯಲ್ಲಿ ಗೆಲುವು ಸಾಧ್ಯತೆ ತುಂಬ ಜಾಸ್ತಿ ಇದೆ. ಜೊತೆಗೆ ತಮ್ಮ ಒಂದು ಮಾರ್ಗದ ಅಂದರೆ ನಿಮ್ಮ ಒಂದು ಕಷ್ಟದ ಒಂದು ತೋಳ್ಬಲದಿಂದ ಇದರ ವ್ಯಾಪಾರ ವಹಿವಾಟುಗಳಲ್ಲಿ ಗೆಲುವನ್ನು ಸಾಧಿಸ್ತೀರಿ. ಕಂಕಣ ಭಾಗ್ಯ, ಮಾತುಕತೆಯಲ್ಲಿ ಯಶಸ್ಸನ್ನು ಸಿಗ್ತಕ್ಕಂಥದ್ದು ಧನುರಾಶಿಯವರಿಗೆ ತೋರಿಸ್ತದೆ. ತ್ರಯಂಬಕ ಮಂತ್ರಗಳನ್ನು ಹೇಳ್ಕೊಳ್ಳಿ, ಇನ್ನಷ್ಟು ಶುಭ ಫಲ ಪ್ರಾಪ್ತಿಯಾಗುತ್ತೆ. ಹಾಗೆ makara rashi ಯ ವಿಚಾರಕ್ಕೆ ಬಂದಾಗ ಮಕರ ರಾಶಿಯವರಿಗೆ ವಿಶೇಷವಾಗಿ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸ್ಕೊಳ್ಳಿ. ಜೊತೆಗೆ ಹಣಕಾಸಿನ ವಹಿವಾಟುಗಳು ಚೆನ್ನಾಗಿ ನಡೀತದೆ, ಆದರೆ ಖರ್ಚುಗಳು ಇದ್ದಕ್ಕಿದ್ದಾಗೆ ಬರ್ತದೆ. ಸಾಲಗಳಿಂದ ಅದಕ್ಕೋಸ್ಕರ ಅಂದರೆ ಸಾಲ ತಗೊಂಡಿರ್ತೀರಾ, ಅದಕ್ಕೋಸ್ಕರ ನೀವು ದುಡಿದ್ರೂ ಹಣ ಅದಕ್ಕೆ ವಿನಿಯೋಗ ಆಗ್ತಕ್ಕಂಥದ್ದು ಸಾಧ್ಯತೆ ಬರ್ತದೆ. ಸಾಧ್ಯವಾದಷ್ಟು ಒಂದು ವಿಚಾರ, ಆರೋಗ್ಯವನ್ನು ಸರಿಯಾಗಿ ನೋಡ್ಕೊಳ್ಳಿ. ದಿನ ಕೋಪ ಕಡಿಮೆ ಮಾಡಿ ಮಕರ ರಾಶಿಯವರು. ಸಾಧ್ಯವಾದರೆ ನೀವು ಶಿವನ ದೇವಸ್ಥಾನಕ್ಕೆ ಒಂದು ಚಂದನದ ಅಭಿಷೇಕವನ್ನು ಈ ದಿನ ಮಾಡಿಸಿ, ಒಳ್ಳೆಯದಾಗುತ್ತೆ. ಹಾಗೆ ಕುಂಭರಾಶಿಯ ಫಲಕ್ಕೆ ಬಂದಾಗ ಖಂಡಿತ ಕುಂಭರಾಶಿಯವರಿಗೆ ಒಳ್ಳೆಯ ಒಂದು ಕಾಲ, ಲಾಭದ ದಿನ ಕೂಡ ಆಗ್ತಕ್ಕಂಥದ್ದು ಇರುತ್ತೆ. ಅತಿ ಹೆಚ್ಚು ಲಾಭವನ್ನು ನೋಡ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತಾ ಇದೆ. ನಿಮ್ಮ ಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸ್ತೀರಿ, ಬುದ್ಧಿವಂತಿಕೆಯಿಂದ ಗೆಲುವನ್ನು ಸಾಧಿಸ್ತೀರಿ. ಮಕ್ಕಳಿಂದ ಶುಭ ವಾರ್ತೆಗಳು ಸಿಗ್ತಕ್ಕಂಥದ್ದು ತೋರಿಸ್ತದೆ. ಶುಭದ ಫಲಪ್ರಾಪ್ತಿ ಆಗ್ತಕ್ಕಂಥದ್ದು ಈ ದಿನ ಒಳ್ಳೆಯದಿದೆ. ಹಾಗೆ ಮೀನರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಮೀನರಾಶಿಯವರಿಗೆ ಈ ದಿನ ಭೂಮಿ ಖರೀದಿ ಯೋಗ ಲಭ್ಯತೆ ಇರುತ್ತೆ. ಆದರೆ ವಾಹನದ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಆ ವಾಹನಕ್ಕೋಸ್ಕರ ಖರ್ಚುಗಳು ಜಾಸ್ತಿ ಬರ್ತದೆ. ಹಾಗೆ ಈ ದಿನ ವಿಶೇಷವಾಗಿರ್ತಕ್ಕಂಥದ್ದು ಏನಪ್ಪ ಅಂದ್ರೆ ಮೃಷ್ಟಾನ್ನ ಭೋಜನವನ್ನು ಸವಿತೀರಿ. ಸಣ್ಣ ಪುಟ್ಟ ಖರ್ಚುಗಳು ಹಾಗೆ ಇರ್ತಕ್ಕಂಥದ್ದು ಇರುತ್ತೆ. ಆಧ್ಯಾತ್ಮಿಕವಾಗಿ ಒಲವು ಅದೇ ಥರ ಜಾಸ್ತಿ ಆಗುತ್ತೆ. ಈ ಥರ ಈ ದಿನ ಸ್ವಲ್ಪ ಮನೆಯಲ್ಲೇ ಉಳಿತಕ್ಕಂಥದ್ದನ್ನೇ ಮನಸ್ಥಿತಿ ಬರ್ತದೆ. ಒಂದು ಸ್ವಲ್ಪ ಲೇಸಿನೆಸ್ಸು ಕಾಡ್ತಕ್ಕಂಥದ್ದು ಈ ದಿನ ಮೀನರಾಶಿಯವರಿಗೆ ತೋರಿಸ್ತದೆ. ಅಫ್ಕೋರ್ಸ್ ಸಾಧ್ಯವಾದಷ್ಟು ಶಿವನ ಮಂದಿರಕ್ಕೆ ಭೇಟಿಯನ್ನು ಮಾಡಿ ಕ್ಷೀರಾಭಿಷೇಕವನ್ನು ಮಾಡಿಸ್ಕೊಳ್ಳಿ, ಖಂಡಿತ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲ. ಈ ಪೂರ್ವ ಭಾದ್ರಪದ ನಕ್ಷತ್ರ ಗುರುವಿನ ನಕ್ಷತ್ರ. ತುಂಬನೇ ಬುದ್ಧಿವಂತರು. ಹಾಗೆ ಏನೇ ಕಾರ್ಯಗಳನ್ನು ಮಾಡಬೇಕಾದಂಥ ಸಂದರ್ಭದಲ್ಲಿ ಹಲವಾರು ಆಲೋಚನೆಗಳನ್ನು ಮಾಡ್ತಕ್ಕಂಥದ್ದು ನಾವು ನೋಡಿದ್ವಿ. ಲಾಭವನ್ನು ಕುರಿತು ಹೆಚ್ಚು ಆಲೋಚನೆಗಳನ್ನು ಮಾಡ್ತೀರಿ. ವಿದ್ಯಾಭ್ಯಾಸದಲ್ಲೂ ಕೂಡ ಉತ್ತಮತೆ ಇರ್ತದೆ. ಹಾಗೆ ಒಂದು ಕೇಪಬಿಲಿಟಿ ಅಂದರೆ ನಿಮಗೆ ಒಂದು ನಾಯಕತ್ವದ ಗುಣದಲ್ಲಿ ಕೊರತೆ ಉಂಟಾಗ್ತದೆ. ಎಲ್ಲ ಸರಿ ಇರ್ತದೆ, ಈ ನಾಯಕತ್ವದ ಗುಣದಲ್ಲಿ ಕೊರತೆ ಆಗ್ಬೋದು. ಆದರೆ ಈ ಪೂರ್ವಭಾದ್ರಪದ ನಕ್ಷತ್ರದವ್ರಿಗೆ ಒಂದು ಸಮಸ್ಯೆ ಕಾಡ್ತಕ್ಕಂಥದ್ದು, ತಂದೆ ಇದ್ದರೂ ತಂದೆಯ ಪೋಷಣೆ ಕಡಿಮೆ ಆಗ್ತಾ ಬರ್ತದೆ, ಅಥವಾ ತಂದೆಯಿಂದ ದೂರ ಉಳಿದು ಓದ್ಬೋದು, ಕೊರತೆಗಳು ಉಂಟಾಗ್ಬೋದು. ತಂದೆಯ ಕೊರತೆ, ತಂದೆಯ ಸಮಾನರಿಂದ ಕೊರತೆ. ಯಾಕೆ? ಸೂರ್ಯನ ದೋಷ ಕಾಡ್ತದೆ. ಈ ಸೂರ್ಯನ ದೋಷ ಕಾಡೋದ್ರಿಂದ ನೋಡಿ ನಾಯಕತ್ವದ ಕೊರತೆ ಬರ್ಬೋದು, ಅಥವಾ ತಂದೆಯ ಪ್ರೀತಿ ಕಡಿಮೆ ಆಗ್ಬೋದು. ತಂದೆ ಇದ್ದರೂ ಅವ್ರಿಗೆ ಮಕ್ಕಳೆಲ್ಲ ಜಾಸ್ತಿ ಜನ ಮಕ್ಕಳಿದ್ದರೂ ಅವ್ರ ಮೇಲೆ ಇಂಟ್ರೆಸ್ಟ್ ಕಡಿಮೆ ಆಗ್ತಕ್ಕಂಥ ಸನ್ನಿವೇಶ ಅಫ್ಕೋರ್ಸ್ ಖಂಡಿತ ಆಗದೆ ಅದೇ ಥರ ಇದೆ. ಸಾಧ್ಯವಾದರೆ ನೀವು ಸೂರ್ಯನ ಆರಾಧನೆಯನ್ನು ಮಾಡಿ, ಸೂರ್ಯ ಉದಯ ಆಗ್ತಕ್ಕಂಥ ಚಿತ್ರವನ್ನು ನಿಮ್ಮಲ್ಲಿ ಇಟ್ಕೊಳ್ಳಿ. ಓಂ ಭಾಸ್ಕರಾಯ ನಮಃ ಮಂತ್ರಗಳನ್ನು ಹೇಳಿ ಸೂರ್ಯನಿಗೆ ಅರ್ಘ್ಯವನ್ನು ಪ್ರದಾನವಾಗಿ ಕೊಡಿ. ಖಂಡಿತವಾಗಿ ಚಪಾತಿಯನ್ನು ಹಸುಗಳಿಗೆ ಆಗಿಂದಾಗೆ ತಿನ್ನಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಇದು ದೋಷ ಪರಿಹಾರ ಅರ್ಥವಾಗ್ತಕ್ಕಂಥದ್ದು ಇರುತ್ತೆ. ಇಷ್ಟು ಈ ನಕ್ಷತ್ರ ದೋಷ. ಯಾರ್ಯಾರಿಗೆ ಸಮಸ್ಯೆ ಇದೆ ಈ ಸರಳವಾಗಿರ್ತಕ್ಕಂಥ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಸಾಧ್ಯವಾದರೆ ಒಂದು ಕೊರಳಲ್ಲಿ ಏಕಮುಖ ರುದ್ರಾಕ್ಷಿ ಅಥವಾ 12 ಮುಖದ ರುದ್ರಾಕ್ಷಿಯನ್ನು ಧಾರಣೆ ಮಾಡ್ಕೊಳ್ಳಿ. ಶುಭ ಆಗುತ್ತೆ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.